ನಮಸ್ಕಾರ ಎಲ್ರಿಗೂ, ಯೋಗಿಕ್ ಲೈಫ್ಗೆ ಸ್ವಾಗತ. ಭಾರತ ವಿಶ್ವದ ಅತ್ಯಂತ ಹಳೆಯ ನಾಗರಿಕತೆಗಳಲ್ಲಿ ಒಂದು. ವಿವಿಧ ಸಂಸ್ಕೃತಿಗಳ, ವಿವಿಧ ಭಾಷೆಗಳ ಮಿಶ್ರಣವಾದಂತಹ ರಾಷ್ಟ್ರ ಭಾರತ. ಇತಿಹಾಸಕ್ಕೆ, ಸಾಂಸ್ಕೃತಿಕಕ್ಕೆ ಮತ್ತು ಆಧ್ಯಾತ್ಮಿಕಕ್ಕೆ ಶ್ರೀಮಂತವಾದಂತಹ ಪುಣ್ಯಭೂಮಿ. ಒಂದು ದಾಖಲಾತಿಯ ಪ್ರಕಾರ 8000 BCಯಷ್ಟು ಪುರಾತನವಾದದ್ದು. ಈ ಪುಣ್ಯಭೂಮಿಯ ಮೇಲೆ ಮರೆಯಲಾಗದ ಸಾಧಕರು, ಯೋಗಿಗಳು, ಋಷಿ ಮುನಿಗಳು ಸನಾತನ ಗ್ರಂಥಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಹಲವಾರು ಗ್ರಂಥಗಳಲ್ಲಿ ಅತೀ ಮುಖ್ಯವಾದಂತಹ ಗ್ರಂಥಗಳು ವೇದಗಳು, ಸ್ಮೃತಿಗಳು, ದರ್ಶನಶಾಸ್ತ್ರಗಳು, ಪುರಾಣಗಳು, ಇತಿಹಾಸ, ಗೀತಾ, ತಾಳೆಗರಿ, ಜನಪದ ಮತ್ತು ಲೇಖನಗಳಂತಹ ಈ ಎಲ್ಲ ಗ್ರಂಥಗಳ ಉಪಭಾಗಗಳನ್ನು ಸೇರಿಸಿ ಒಟ್ಟುಗೂಡಿಸಿ ಜ್ಞಾನಾಮೃತವನ್ನು ಹಂಚಿಕೊಳ್ಳುವಂತಹ ನಮ್ಮ ಮಹದಾಸೆ ಈ yogic life. ಹರಿವಾಯು ಗುರುಗಳ ಆಶೀರ್ವಾದದೊಂದಿಗೆ, ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಲೇಖಕರಿಗೆ, ಬರಹಗಾರರಿಗೆ, ಗ್ರಂಥಕರ್ತೃಗಳಿಗೆ, ಸಂಗೀತ, ಸಾಹಿತ್ಯ, ಕಲಾ ಕ್ಷೇತ್ರದವರೆಲ್ಲರಿಗೂ ಅರ್ಪಿತ. ಈ ಎಲ್ಲ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರು ನಿಮ್ಮ ಅನುಭವವನ್ನ, ನಿಮ್ಮ ಜ್ಞಾನವನ್ನ ನಮ್ಮೆಲ್ಲರಿಗೆ ಹಂಚಿಕೊಳ್ಳುವಂತಹ ವೇದಿಕೆ ನಮ್ಮ yogic life. ಮತ್ತೆ ಹೊಸ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.